ಸಂಕೀರ್ತನ ಯಾತ್ರೆಗೆ ಚಾಲನೆಯನ್ನು ಸಂಜೆ ನಾಲ್ಕು ಗಂಟೆಗೆ ಅನುವಂಶೀಯ ಮೊಕ್ತೇಸರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಬಸ್ರೂರು ಇದರ ಶ್ರೀ ಬಿ ಅಪ್ಪಣ್ಣ ಹೆಗಡೆ ಮತ್ತು ಶ್ರೀ ಗೋಪಿನಾಥ್ ಕಾಮತ್ ಚಿತ್ತಾರ ಕ್ಯಾಶು ವಂಡಾರು ಸಂಕೀರ್ತನ ಯಾತ್ರೆಗೆ ಚಾಲನೆ ನೀಡಿದರು. ರಾತ್ರಿ ಒಂಬತ್ತು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ, ಅಧ್ಯಕ್ಷರು ವಿವೇಕಾನಂದ ವಿದ್ಯಾವರ್ಧಕ ಸಂಸ್ಥೆ ಪುತ್ತೂರು, ಸಂಸ್ಥಾಪಕರು ಶ್ರೀ ವಿದ್ಯೆ ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ. ಕಾರ್ಯಕ್ರಮವನ್ನು ಉದ್ಘಾಟಿಸಿದವರು ಎಂಎಸ್ ಮಂಜ ಚಾರಿಟೇಬಲ್ ಟ್ರಸ್ಟ್ ಮಾರಣಕಟ್ಟೆ ಇದರ ಪ್ರವರ್ತಕ ಶ್ರೀ ಕೃಷ್ಣಮೂರ್ತಿ ಮಂಜರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪ್ರ ಪ್ರಮುಖರಾಗಿ ಯಶಸ್ವಿ ಮಲ್ಪೆ ಶ್ರೀ ಸಾಧು ಸಾಲ್ಯಾನ್, ಕೃಷಿಕರು ಮಂದರ್ತಿ ಶ್ರೀ ಎಚ್ ವಿಠಲ್ ಶೆಟ್ಟಿ ಶೇರಿಕೊಡ್ಲು, ಉದ್ಯಮಿಗಳು ಜಡ್ಡಾ ಸೌದಿ ಅರೇಬಿಯಾ ಇದರ ಶ್ರೀ ಎಚ್ ವಿಶ್ವನಾಥ್ ಹೆಗಡೆ, ಬೆಳಗಾವಿ ಉದ್ಯಮಿಗಳು ಶ್ರೀ ಉದಯಕುಮಾರ್ ಆರ್ ಶೆಟ್ಟಿ, ಉದ್ಯಮಿಗಳು ಬೆಂಗಳೂರು ಶ್ರೀ ವಿಜಯನಾಥ್ ಹೆಗಡೆ ಹಾಗೂ ಅನುವಂಶೀಯ ಮೊಕ್ತೇಸರ ಶ್ರೀ ಕ್ಷೇತ್ರ ಮಂದರ್ತಿ ಇದರ ಶ್ರೀ ಎಚ್ ಧನಂಜಯ್ ಶೆಟ್ಟಿ, ಶ್ರೀ ಕ್ಷೇತ್ರ ಮಂದರ್ತಿ ಇದರ ಕ್ಷೇತ್ರ ಅರ್ಚಕರು ಶ್ರೀ ಎಂ ಶ್ರೀಪತಿ ಅಡಿಗ ಹಾಗೂ ಬೆಂಗಳೂರು ಶ್ರೀ ಭುವನೇಶ್ವರಿ ಕನ್ಸ್ಟ್ರಕ್ಷನ್ಸ್ ಇದರ ಶ್ರೀ ಪ್ರಶಾಂತ್ ಶೆಟ್ಟಿ ವಂಡಾರು, ಸೋನಿ ಗ್ರೂಪ್ಸ್ ಕಾರವಾರ ಇದರ ಶ್ರೀ ಸೋನಿ ಸುನಿಲ್ ಸೋನಿ ಇವರು ಭಾಗವಹಿಸಿದ್ದರು. ಎಂಟು ತಂಡಗಳ ರಾಷ್ಟ್ರೀಯ ಮಟ್ಟದ ಕುಣಿತಾ ಭಜನಾ ಸ್ಪರ್ಧೆಯಲ್ಲಿ ಪ್ರಥಮವಾಗಿ ಒಂದು ಲಕ್ಷ ರು ಹಾಗೂ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆ ಹಾಗೂ ದ್ವಿತೀಯ ಐವತ್ತು ಸಾವಿರ ಮತ್ತು ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆ ಹಾಗೂ ತೃತೀಯ ನಲವತ್ತು ಸಾವಿರ ರು ಪ್ರಶಸ್ತಿ ಪತ್ರ ಹಾಗೂ ಸ್ಮರಣಿಕೆ, ನಾಲ್ಕನೇ ಬಹುಮಾನ ಮೂವತ್ತು ಸಾವಿರ ರು ಪ್ರಶಸ್ತಿ ಪತ್ರ ಹಾಗೂ ಸ್ಮರಣಿಕೆ ಹಾಗೂ ಪಂಚಮ ಅಂದರೆ ಐದನೇ ಬಹುಮಾನವನ್ನು ಇಪ್ಪತ್ತು ಸಾವಿರ ರು ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಯೊಂದಿಗೆ ಇಂದು ಬೆಳಿಗ್ಗೆ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಲಾಯಿತು. ಈ ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧಿಪತಿಗಳು ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರಿಂದ ಬ್ರಹ್ಮಕರಾರ್ಚಿತ ಶ್ರೀ ಮೂಲ ರಾಮದೇವರ ಸಂಸ್ಥಾನ ಪೂಜೆಯನ್ನು ನೆರವೇರಿಸಿ ಅದರ ಮಹಾಪ್ರಸಾದವನ್ನು ಈ ಕಾರ್ಯಕ್ರಮದಲ್ಲಿ ವಿತರಿಸಲಾಯಿತು.
ಭಜನೆ ಇದ್ದಲ್ಲಿ ವಿಭಜನೆ ಆಗದು ಎನ್ನುವ ಹಿರಿಯರ ಮಾತುಗಳಿಗೆ ಇಂಬನ್ನು ನೀಡುವಂತೆ ಕಳೆದೆರಡು ವರ್ಷಗಳ ಹಿಂದೆ
ಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿಂ.
ಮಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶ ಮಹಾಕಾವ್ಯನಾಟಕದಿ ಪ್ರಿಯಂ ಮಹಾಕಾವ್ಯನಾಟಕದಿ ಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ ಮಹಾಕಾ.
ಕೂಡ ಈ ಭರತ ಭೂಮಿಗಾಗಿ ತಮ್ಮ ತನು ಮನ ಧನದೊಂದಿಗೆ ತಮ್ಮ ಧ್ಯೇಯವನ್ನ ಕೂಡ ಒಂದು ದೇಶಕ್ಕಾಗಿ ಇರಿಸಿಕೊಂಡಿದ್ದಾರೆ. ಈ ಯುವಕರ ಮತ್ತು ಈ ಟ್ರಸ್ಟಿನ ಕನಸುಗಳು ಹೇಗಿದೆ ಎಂಬುದನ್ನ ಪ್ರಾಸ್ತಾವಿಕ ಮಾತುಗಳೊಂದಿಗೆ
ಮಂದಾರ್ತಿ ಅಮ್ಮನನ್ನ ಮನಸಾರೆ ಸ್ಮರಿಸಿಕೊಳ್ತಾ ಈ ದಿನದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂತಹ Doctor K Prakash Shetty, G M R M R G ಸಮೂಹ ಸಂಸ್ಥೆ ಇದರ ಚೇರ್ಮನ್ ಆಗಿರತಕ್ಕಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರನ್ನ ನಮಸ್ತೆ ಭಾರತ್ ಟ್ರಸ್ಟ್ನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿಯಲ್ಲಿ ಈ ದಿನದ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಜೊತೆ ಸೇರಿಕೊಂಡಿರುವಂತಹ ಶ್ರೀ ಕೃಷ್ಣಮೂರ್ತಿ ಮಂಜಾರ್, ಮಂಜಾರ್ ಚಾರಿಟೇಬಲ್ ಟ್ರಸ್ಟ್ ಮಾರಣಕಟ್ಟೆ ಇವರನ್ನು ಕೂಡ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ನಮ್ಮ ಜೊತೆ ಉಪಸ್ಥಿತರಿದ್ದು ನಮಗೆ ದಿಕ್ಕನ್ನ ಸೂಚಿಸಲಿಕ್ಕಿರುವಂತಹ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ, ಅಧ್ಯಕ್ಷರು ವಿವೇಕಾನಂದ ವಿದ್ಯಾವರ್ಧಕ ಸಂಸ್ಥೆ ಪುತ್ತೂರು, ಸಂಸ್ಥಾಪಕರು ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ ಇವರನ್ನು ಕೂಡ ನಮಸ್ತೆ ಭಾರತ್ ಟ್ರಸ್ಟ್ನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ, ಜನವರಿ ಹದಿನಾಲ್ಕರಂದು ಇದೇ ವೇದಿಕೆಯಲ್ಲಿ ಜನ್ಮ ತಳೆದಂತಹ ಸಂಸ್ಥೆ. ಆವಾಗಲೂ ಕೂಡ ನಾವು ಹೇಳಿದ್ವಿ, ಹಸುಗೂಸನ್ನ ಭೂಮಿಗೆ ಬಿಡ್ತಾ ಇದ್ದೀವಿ, ಈ ಕೂಸು ಎಷ್ಟು ಎತ್ತರವಾಗಿ ಬೆಳೆಯುತ್ತೆ ಅಷ್ಟು ಸಮಾಜಕ್ಕೆ ಶಕ್ತಿಯನ್ನ ತುಂಬುತ್ತೆ ಅಂತ. ಅದೆಲ್ಲದೂ ಕೂಡ ಎರಡು ವರ್ಷದಲ್ಲಿ ಒಂದಷ್ಟು ಸಾಧ್ಯ ಆಗಿದೆ ನಿಮ್ಮೆಲ್ಲರ ಸಹಕಾರದಿಂದ. ನಮಸ್ತೆ ಭಾರತ್ ಟ್ರಸ್ಟ್ ಆರಂಭ ಮಾಡಿದ್ದು ಈ ಊರಿನ ಅತ್ಯಂತ ಶ್ರೀಮಂತರೂ ಅಲ್ಲ, ಬಡ ಮಧ್ಯಮ ವರ್ಗದ ಯುವಕರು ಸಮಯವನ್ನ ಸಮರ್ಪಣೆ ಮಾಡ್ತಾ ನಮಸ್ತೆ ಭಾರತ್ ಟ್ರಸ್ಟ್ ಅನ್ನ ಈ ಲೋಕಕ್ಕೆ ಪರಿಚಯಿಸುವಂತಹ ಕೆಲಸವನ್ನ ಮಾಡಿದ್ರು. ನಮಸ್ತೆ ಭಾರತ್ ಟ್ರಸ್ಟ್ ಅದರಲ್ಲಿ ಒಬ್ಬ ಅಧ್ಯಕ್ಷ, ಆ ರೀತಿಯಾದಂತಹ ಯಾವುದೇ ಸನ್ನಿವೇಶಗಳು ಇದರಲ್ಲಿ ಇಲ್ಲ. ಇಲ್ಲಿ ಬರತಕ್ಕಂತಹ ಎಲ್ಲ ಸದಸ್ಯರು ಕೂಡ ಇಲ್ಲಿನ ಸಮಾನವಾದಂತಹ ಜವಾಬ್ದಾರಿಯಿಂದ ಹಂಚಿಕೊಂಡು ಕೆಲಸ ಮಾಡ್ತಿರುವಂತಹ ಯುವಕರ ಪಡೆಯ ಮೂಲಕ ನಮಸ್ತೆ ಭಾರತ್ ಟ್ರಸ್ಟ್ ಕೆಲಸವನ್ನ ಮಾಡ್ತಾ ಇದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಸಂಕೀರ್ತನ ಮಂದಾರ್ತಿಯ ಮೂಲಕ ನೂರ ಎಂಟು ತಂಡಗಳ ರಾಷ್ಟ್ರಮಟ್ಟದ ಕುಣಿತ ಭಜನಾ ಸ್ಪರ್ಧೆ, ಅದರ ನಂತರ ನಡೆದಿರುವಂತಹ ಸದಾವತ್ಸಲೆ ಅನ್ನುವಂತಹ ಕಾರ್ಯಕ್ರಮ, ಅದರ ಮೂಲಕ ನೂರ ಎಂಟು ಹಣ್ಣಿನ ಗಿಡವನ್ನ ನೆಟ್ಟು ಬೆಳೆಸುವಂತಹ ಯೋಚನೆ, ಹಾಗೆ ಆ ಯೋಚನೆಗೆ ಸರಿಯಾದಂತಹ ಚಟುವಟಿಕೆಯನ್ನ ನಾವು ಆರಂಭ ಮಾಡಿದ್ವಿ. ನಂತರ ಸಸ್ಯ ಶ್ಯಾಮಲೆ ಅನ್ನುವಂತಹ ಕಾರ್ಯಕ್ರಮದ ಮೂಲಕವೂ ಕೂಡ ನೆಟ್ಟು ಗಿಡವನ್ನ ನೆಟ್ಟು ಬೆಳೆಸಿದಂತಹ ವ್ಯಕ್ತಿಗಳನ್ನ ಗುರುತಿಸಿ ಗೌರವಿಸುವಂತಹ ಕೆಲಸವನ್ನ ನಮಸ್ತೆ ಭಾರತ್ ಟ್ರಸ್ಟ್ ಮಾಡ್ತು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳಿನಲ್ಲಿ ವಿದ್ಯಾನಿಧಿ ಮಂದಾರ್ತಿ ಅನ್ನುವಂತಹ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡ್ಕೊಂಡ್ವಿ. ಆವಾಗ ನಮ್ಮ ಮನಸ್ಸಿನಲ್ಲಿ ಮೂಡಿ ಬಂದಿರುವಂತದ್ದು ಭಜನೆಯಲ್ಲಿ ಭಜನಾ ತಂಡದಲ್ಲಿ ತೊಡಗಿಸಿಕೊಂಡಿರುವಂತಹ ಒಂದಷ್ಟು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ವಿದ್ಯಾರ್ಥಿ ವೇತನವನ್ನ ವಿತರಣೆ ಮಾಡಬೇಕು, ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡ್ತು. ನಂತರ ನಾವು ಸಮಾಜದ ಮುಂದೆ ಕೈಚಾಚುವಂತಹ ಪ್ರವೃತ್ತಿಯನ್ನ ಮಾಡಿದ್ವಿ. ನಂತರ ಸಮಾಜ ಅದಕ್ಕೆ ಪೂರಕವಾಗಿ ಸ್ಪಂದನೆ ನೀಡಿದೆ. ಬಂದಿರುವಂತಹ ಐನೂರ ನಾಲ್ಕು ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಐನೂರ ನಾಲ್ಕು ವಿದ್ಯಾರ್ಥಿಗಳಿಗೂ ಕೂಡ ನಮಸ್ತೆ ಭಾರತ್ ಟ್ರಸ್ಟ್ ನಾನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ರೂಪಾಯಿ ಹಾಗೆ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿ ಹಾಗೆ ವಿದ್ಯಾನಿಧಿಯನ್ನ ಸಮರ್ಪಣೆ ಮಾಡ್ತೀವಿ. ನಂತರ ಗ್ರಾಮೀಣ ಭಾಗದಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೂ ಕೂಡ ಸರಿಯಾದಂತಹ ವ್ಯವಸ್ಥೆ ಇಲ್ಲದೆ ಹಣದ ವ್ಯವಸ್ಥೆಯಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗುವಂತಹ ಮಕ್ಕಳನ್ನ ಗುರುತಿಸಿ ಅವರಿಗೂ ಕೂಡ ಸಹಾಯ ಮಾಡುವಂತಹ ಕೆಲಸವನ್ನ ನಮಸ್ತೆ ಭಾರತ್ ಟ್ರಸ್ಟ್ ಮಾಡಿದೆ. ಈಗ ಮತ್ತೆ ಸಂಕೀರ್ತನ ಮಂದಾರ್ತಿಯ ಮೂಲಕ ನಾವು ನೆರೆದಿದ್ವಿ. ಮಂದಾರ್ತಿಯ ಚರಿತ್ರೆಯನ್ನ ಗಮನದಲ್ಲಿಟ್ಟುಕೊಂಡು ಐದು ವೇದಿಕೆಯನ್ನ ಸೃಷ್ಟಿ ಮಾಡಿ ಐದು ವೇದಿಕೆಯಲ್ಲಿಯೂ ಕೂಡ ಏಕಕಾಲದಲ್ಲಿ ಭಜನಾ ಸ್ಪರ್ಧೆಯನ್ನ ಆರಂಭಿಸುವಂತದ್ದು ನಮ್ಮ ಯೋಚನೆ ಆಗಿತ್ತು. ಅದರ ಪ್ರಕಾರವೇ ಇದು ಕೂಡ ಸಮಾಜವೇ ನೆರವೇರಿಸುತ್ತಾ ಇರುವಂತಹ ಕಾರ್ಯಕ್ರಮ. ನಾವೊಂದಷ್ಟು ಯೋಜನೆಯನ್ನು ಮಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸಮಾಜ ಪೂರಕವಾಗಿ ಸ್ಪಂದನೆಯನ್ನ ನೀಡ್ತಾ ಇದೆ. ಆದ್ರೆ ಸಮಾಜಕ್ಕೂ ನಾವು ಪಾರದರ್ಶಕ ಆಗಿರ್ಬೇಕು ಅನ್ನುವಂತಹ ಒಂದು ಕರಡು ನೀತಿಯನ್ನ ನಮ್ಮ ಟ್ರಸ್ಟ್ನ ಒಳಗಡೆಯೇ ನಾವು ಮಾಡ್ಕೊಂಡ್ವಿ. ಇಲ್ಲಿ ಸಹಾಯಧನವಾಗಿ ಕೊಟ್ಟಿರತಕ್ಕಂತಹ ಮೊತ್ತವನ್ನ ಒಂದು ಪುಸ್ತಕದ ರೂಪದಲ್ಲಿ ರೂಪದಲ್ಲಿ ಹೊರತಂದ್ವಿ. ಆ ಕಾರ್ಯಕ್ರಮಕ್ಕೆ ಆದಂತಹ ಖರ್ಚು ವೆಚ್ಚ, ಇಲ್ಲಿ ಬಂದಿರುವಂತಹ ನಿಧಿ, ಅದೆಲ್ಲವುದನ್ನ ಕೂಡ ಕೊಟ್ಟಂತಹ ಯಾರು ಸಹಾಯಧನವನ್ನು ಮಾಡಿದ್ದಾರೆ ಅಂತಹ ದಾನಿಗಳಿಗೆ ಒಪ್ಪಿಸುವಂತಹ ಕೆಲಸವನ್ನ ನಾವು ಮಾಡಿದ್ವಿ. ಸಮಾಜ ಪೂರಕವಾಗಿ ಸ್ಪಂದಿಸ್ತಾ ಇದೆ. ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ರಾಷ್ಟ್ರೀಯತೆಯನ್ನೇ ಮುಖ್ಯ ಅಜೆಂಡಾವಾಗಿ ಇಟ್ಟುಕೊಂಡು ನಮಸ್ತೆ ಭಾರತ್ ಟ್ರಸ್ಟ್ ಮುಂದುವರಿತಾ ಇದೆ. ನಮಗೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರಂತ ಕೇಳಿದ್ರೆ ನಮ್ಮ ಊರಿನಲ್ಲಿರುವಂತಹ ಒಂದಷ್ಟು ಜನ ಹಿರಿಯರು. ನಮ್ಮ ಊರಿನಲ್ಲಿ ಮಂದಾರ್ತಿಯ ಭಾಗದಲ್ಲಿ ಯಾವುದೇ ಚಟುವಟಿಕೆಯನ್ನ ಮಾಡುವಾಗಲೂ ಕೂಡ ಇಲ್ಲಿನ ಗ್ರಾಮಸ್ಥರಿರ್ಬೋದು ಅಥವಾ ಶ್ರೀದೇವಿಯ ಭಕ್ತರಿರ್ಬೋದು, ಅವರೆಲ್ಲರೂ ಕೂಡ ಪೂರಕವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ಪಂದನೆಯನ್ನು ನೀಡ್ತಾ ಬಂದರು. ಒಂದಷ್ಟು ಯೋಜನೆಯನ್ನ ಮುಂದಿನ ಭಾಗದಲ್ಲೂ ಕೂಡ ಹಾಕಿಕೊಂಡು ನಾವು ಇಂದು ನಿಮ್ಮ ಮುಂದೆ ನಿಂತಿದ್ದೇವೆ ಬಂಧುಗಳೇ. ಒಂದಷ್ಟು ಯೋಚನೆ ಇದೆ. ನನ್ನ ದೇಶ ನನ್ನ ಗ್ರಾಮ, ನನ್ನ ಗ್ರಾಮವೇ ನನ್ನ ದೇಶ. ನನ್ನ ಗ್ರಾಮ ಅತ್ಯಂತ ಎತ್ತರದ ಸ್ಥಾನದಲ್ಲಿ ಬೆಳಿಬೇಕಾದ್ರೆ, ಗುರುತಿಸಿಕೊಳ್ಬೇಕಾದ್ರೆ ನಮ್ಮಲ್ಲಿರತಕ್ಕಂತಹ ಎಲ್ಲ ವ್ಯಕ್ತಿಗಳು ಕೂಡ ರಾಷ್ಟ್ರ ಸಮರ್ಪಿತವಾದಂತಹ ಜೀವನವನ್ನ ಸಾಗಿಸಬೇಕು. ಅದೇ ರೀತಿಯಲ್ಲಿ ರಾಷ್ಟ್ರೀಯತೆ ವಿಚಾರವನ್ನೇ ಮುಂದಿಟ್ಟುಕೊಂಡು ಹೋಗತಕ್ಕಂತಹ ಇಂತಹ ವೇದಿಕೆಗಳನ್ನ ಉಪಯೋಗಿಸಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಟ್ರಸ್ಟ್ನ ಉದ್ದೇಶ. ಹಾಗಾಗಿ ಮುಂದಿನ ಹಂತದಲ್ಲಿ, ಮುಂದಿನ ಒಂದಷ್ಟು ವರ್ಷಗಳಲ್ಲಿ ನಾವೊಂದಷ್ಟು ಸಮಾಜಕ್ಕೆ ಗುರುತಿಸುವಂತಹ ಕೆಲಸವನ್ನು ಮಾಡಿ ತೋರಿಸಬೇಕು ಅನ್ನುವಂತಹ ಧ್ಯೇಯ ಉದ್ದೇಶವನ್ನ ಇಟ್ಟುಕೊಂಡು ನಾವು ನಮಸ್ತೆ ಭಾರತ್ ಟ್ರಸ್ಟ್ ಅನ್ನ ಆರಂಭ ಮಾಡಿದ್ವಿ. ಅದರ ಪ್ರಕಾರವಾಗಿ ನಡೀತಾ ಇದೆ ಅನ್ನುವಂತಹ ಅಭಿಪ್ರಾಯ ನಮಗಿದೆ. ಒಂದಷ್ಟು ತಂಡವನ್ನ, ಭಜನಾ ತಂಡವನ್ನ ನಾವು ಸೃಷ್ಟಿ ಮಾಡುವವರಿದ್ದೇವೆ. ಅದಕ್ಕೆ ಪೂರಕವಾಗಿ ತಾವೆಲ್ಲರೂ ಕೂಡ ಸ್ಪಂದಿಸಬೇಕು. ತುಂಬಾ ಜನ ದಾನಿಗಳು, ಹಿರಿಯರು, ಮಾರ್ಗದರ್ಶಕರು, ನಮ್ಗೆ ಸಲಹೆ ಕೊಡತಕ್ಕಂತಹ ವ್ಯಕ್ತಿಗಳು ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮದೊಂದು ಮನವಿ, ನಾವೊಂದಷ್ಟು ತಂಡವನ್ನ ರಚನೆ ಮಾಡ್ತೀವಿ. ತಂಡಕ್ಕೆ ಬೇಕಾಗುವಂತದ್ದು ಒಂದಷ್ಟು ಚಟುವಟಿಕೆಯಲ್ಲಿ ಇರುವಂತಹ ವ್ಯಕ್ತಿಗಳನ್ನ, ವಿದ್ಯಾರ್ಥಿಗಳನ್ನ ಗುರುತಿಸಿಕೊಂಡು ನಾವು ತಂಡವನ್ನ ರಚನೆ ಮಾಡ್ತೀವಿ. ಆ ತಂಡಕ್ಕೆ, ತಂಡದಲ್ಲಿರತಕ್ಕಂತಹ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ನೆರವು ನೀಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಅದರ ಜೊತೆಯಲ್ಲಿ ಸಂಸ್ಕಾರದ ಜೊತೆಯಲ್ಲಿಯೇ ಅವರಿಗೆ ಶಿಕ್ಷಣ, ಅದೆರಡರಲ್ಲೂ ಕೂಡ ಅವರು ಎತ್ತರಕ್ಕೆ ಬೆಳಿಬೇಕಾದಂತಹ ಅನಿವಾರ್ಯತೆ ಇರುವಂತದ್ದು. ಒಂದಷ್ಟು ತಂಡವನ್ನ ರಚನೆ ಮಾಡಿದವಾಗ ಅವರಿಗೆ ಸಮವಸ್ತ್ರ, ಹಾಗೆ ಆ ವಿದ್ಯಾರ್ಥಿಗಳ ಪಾಲಿಗೆ ಒಂದಷ್ಟು ವಿದ್ಯಾರ್ಥಿ ವೇತನ, ಆ ಬಡ ಮಕ್ಕಳಿಗೆ ಒಂದಷ್ಟು ಆರ್ಥಿಕ ಸಹಕಾರ, ಅದೆಲ್ಲದನ್ನು ಕೂಡ ಸಮಾಜ ನಿರೀಕ್ಷೆ ಮಾಡ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ಮುಂದೆ ಇನ್ನೊಂದಷ್ಟು ಹೆಚ್ಚಾಗಿ ಇನ್ನೊಂದಷ್ಟು ಕಾರ್ಯಚಟುವಟಿಕೆಯನ್ನ ವಿಸ್ತಾರಗೊಳಿಸಿಕೊಂಡು ನಾವು ಚಟುವಟಿಕೆಯನ್ನ ಮಾಡ್ತೇವೆ. ಅದಕ್ಕೆಲ್ಲವೂ ಕೂಡ ತಾವು ಹಾಗೂ ಸೇರಿರ್ತಕ್ಕಂತಹ ಸರ್ವರು ಕೂಡ ಸಹಾಯ ಮಾಡಬೇಕು ಅಂತ ಹೇಳ್ತಾ.
ವಿಧಗಳಿಗೆ ಸಲ್ಲಿಸುವಂತ ಸನಾತನವಾದ ಈ ಇಬ್ಬರು ಹಿರಿಯ ದಾಸಪುಣ್ಯ ಶ್ರೇಷ್ಠರನ್ನ ಗುರುತಿಸಿಕೊಳ್ಳುತ್ತಾ ಅವರ ಭಾವಚಿತ್ರಗಳಿಗೆ ಮತ್ತು ನಮ್ಮನ್ನೆಲ್ಲ ಪೊರೆಯುವಂತ ನಮ್ಮ ಜಗನ್ಮಾತೆ ಭಾರತ ಮಾತೆಯ ಭಾವಚಿತ್ರಗಳಿಗೆ ಪುಷ್ಪನಮಗಳನ್ನ ಅರ್ಪಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಆರಂಭಿಸಿಕೊಳ್ಳುತ್ತಿದ್ದೇವೆ. ಮಲೆನಾಡ ಕಾನ ಮಧ್ಯದಲ್ಲಿರುವಂತಹ ಮಾರಣಕಟ್ಟೆಯಲ್ಲಿ ದೂರದ ಬಣ್ಣದ ಬೆಡಗುಗಳ ಆ ರಾಜಧಾನಿ ಹೈದರಾಬಾದಲ್ಲಿ ಮಾರಣಕಟ್ಟೆಯ ಮಂಜರನ್ನ ನೀವು ನೋಡಬೇಕು ಅಂತ ಹೇಳಿ ಆದ್ರೆ ಸಂಕ್ರಾಂತಿಯ ಹಬ್ಬದ ದಿವಸ ಮಾರಣಕಟ್ಟೆ.
ಎಲ್ಲ ಗಣ್ಯರೇ, ಊರಿನ ಪರ ಊರಿನ ಆತ್ಮೀಯ ಬಂಧುಗಳೇ, ಹಾಗೂ ನಾನು ನಿನ್ನೆನೆ ಹೈದರಾಬಾದಿಗೆ ಹೋಗ್ಬೇಕಿತ್ತು. ನಮ್ಮ ಧನಂಜಯ ಶೆಟ್ರು, ಪ್ರಮೋದ್ ಮಂದ್ ಮಂದರ್ತಿಯವರು ಮನೆಗೆ ಬಂದು ಬರಲೇಬೇಕಂತ ಒತ್ತಾಯದಿಂದ ಟಿಕೆಟ್ ಅನ್ನು ಕ್ಯಾನ್ಸಲ್ ಮಾಡಿ ಅದು ನಾಳೆಗೆ ಹೋಗ್ಬೇಕಂತ ಅದನ್ನ ನಾನು ಮಾಡಿದ್ದೆ. ನಿಜವಾಗಿ ಅದು ಮಾಡಿದ್ದು ಒಳ್ಳೇದಾಯ್ತು. ಇವತ್ತು ಇಷ್ಟೊಳ್ಳೆ ಒಂದು ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊ ಪಾಲ್ಗೊಳ್ಳುವುದೇ ನನ್ನ ಅದೃಷ್ಟ ಅಂತ ನಾನು ತಿಳಿತೇನೆ. ಯಾಕಂತ ಹೇಳಿದ್ರೆ ಮಂದರತಿ ಐದು ರತಿಯಲ್ಲಿ ಮಂದರತಿ, ನಾಗರತಿ, ಚಾ ಚಾರುರತಿ, ದೇವರತಿ, ಹಾಗೆ ನೀಲರತಿ, ಈ ಐದು ವೇದಿಕೆ ಇಟ್ಟಿದ್ದೀರಿ. ನಿಜವಾಗಿ ಇದು ಒಂದೊಂದು ಸಂತೋಷದ ವಿಷಯ. ಐದು ನಾಗನ ಹೆಡೆಯಲ್ಲಿ ಮಧ್ಯೆ ಇರುವ ನಾಗನ ಹೆಡೆ ದೊಡ್ಡದು ಹೇಗೋ ಐದು ಕ್ಷೇತ್ರದಲ್ಲಿ ಮಂದರ್ತಿ ಕ್ಷೇತ್ರ ದೊಡ್ಡ ಕ್ಷೇತ್ರವಾಗಿ ಮೆರಿತಾ ಇದೆ. ಇದು ನಮ್ಮ ಭಾಗ್ಯ. ಅದರಲ್ಲಿ ನಮ್ಗೊಂದು ಸಣ್ಣ ಸೇವೆ ಮಾಡುವ ಅದೃಷ್ಟ ದೇವರು ಕೊಟ್ಟಿದ್ದಾನೆ, ಅದನ್ನ ನಾವು ಮಾಡ್ತಾ ಇದ್ದೇವೆ. ದೇವಸ್ಥಾನದ ಧರ್ಮಾದರ್ಶಿಗಳೆಲ್ಲ ಸೇರಿ ಬರೋ ತಿಂಗಳು ಎರಡು ಮೂರು ತಾರೀಕಿಗೆ ಪ್ರತಿಷ್ಠೆ ಇಟ್ಕೊಂಡಿದ್ದಾರೆ. ಎಲ್ಲರೂ ನೀವು ಅದರಲ್ಲಿ ಪಾಲ್ಗೊಳ್ಳಿ. ಹಾಗೆ ಈ ಭಜನೆ ಮಂಡಳಿ ಇದ್ರ ಬಗ್ಗೆ ನಾನೆಲ್ಲ ಹೇಳೋದು ಸರಿಯಾಗೋದಿಲ್ಲ. ಹೆಚ್ಚಿಗೆ ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಮಾಜದ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತಿದ್ದವರು, ಅವರು ಮಾತಾಡ್ತಾರೆ. ಆದ್ರೆ ನಮ್ಮ ರೇಡಿಯೋ ಇಲ್ಲ, ಟಿವಿ ಇಲ್ಲ, ಫೋನ್ ಇಲ್ಲ, ಮೊಬೈಲ್ ಇಲ್ಲ, ಯಾವುದೂ ಇಲ್ಲ. ಸಾಯಂಕಾಲ ಸೂರ್ಯಾಸ್ತ ಆದ ಕೂಡಲೇ ಚಿಮಣೆಣ್ಣೆ ದೀಪ ಹಚ್ಚಿ ದೇವ್ರ ಮುಂದೆ ಭಜನೆ ಮಾಡ್ತಾ ಇತ್ತು.
ಆವಾಗ ಮನೆ ಚಿಕ್ಕದು, ಹೆಚ್ಚಿನ ಮನೆಗೆ ದೇವ್ರ ಕೋಣೆ ಇಲ್ಲ, ಆದ್ರೂ ಭಜನೆ ಮಾಡ್ತಾ ಇದ್ದರು. ಅದೇ ಹೇಳ್ತಿದ್ದೆ ನಾನು ಯಾವತ್ತು ಎಲ್ಲ ಕಡೆ. ಆವಾಗ ಮನೆ ಚಿಕ್ಕದು, ಮನೆ ತುಂಬಾ ಮಕ್ಕಳಿದ್ದಾರೆ, ಮಕ್ಕಳಿಗೆ ಹಸಿವಿತ್ತು, ತಂದೆ ತಾಯಿ ಕೈಯಲ್ಲಿ ಹಣ ಇದ್ದಿಲ್ಲ. ಈಗ ಮನೆ ದೊಡ್ಡದು, ಮನೆ ತುಂಬಾ ಮಕ್ಕಳಿಲ್ಲ, ಇದ್ದ ಮಕ್ಕಳಿಗೆ ಹಸಿವಿಲ್ಲ, ತಂದೆ ತಾಯಿ ಹತ್ರ ಮಾತ್ರ ಹಣ ಇದೆ. ಇದು ನಮ್ಮ ಸಮಾಜ ಇವತ್ತು. ಒಂದು ನಾವೆಲ್ಲ ಫೋನು ಅದು ಯಾವ್ದು ಇದ್ದಾಗ ಬದುಕಿದ್ದೇವೆ, ಆದ್ರೆ ಇವತ್ತೊಂದು ಮೊಬೈಲ್ ಬಂದು ಮಾದಕ ದ್ರವ್ಯದಕ್ಕಿಂತ ಹೆಚ್ಚಾಗಿ ಆ ಮೊಬೈಲ್ ಆಗಿದೆ. ನೀವು ಮಕ್ಕಳನ್ನ ನೋಡಿ, ಒಂದು ಕೈಯಲ್ಲಿ ಚಾಕ್ಲೇಟ್ ಇಟ್ಕೊಳ್ಳಿ, ಒಂದು ಕೈಯಲ್ಲಿ ಫೋನ್ ಇಟ್ಕೊಳ್ಳಿ, ಮಕ್ಕಳು ಮೊದಲೇ ಫೋನ್ ಎಳಿತಾರೆ, ಚಾಕ್ಲೇಟ್ ಎಳೆಯುವುದಿಲ್ಲ. ಯಾಕಂದ್ರೆ ನಮಗೆ ಆವಾಗೆಲ್ಲ ಚಾಕ್ಲೇಟ್ ತಂದು ಕೊಡ್ಲಿಕ್ಕೆ ದುಡ್ಡು ಇರ್ಲಿಲ್ಲ, ಹೊಟ್ಟೆ ತುಂಬ ಊಟ ಕೂಡ ಇರ್ಲಿಲ್ಲ. ಊಟ ಇದ್ದಿದ್ರೆ ಇವತ್ತು ನಾವು ಮಾರಣಕಟ್ಟೆ ಬಿಟ್ಟು ಹೋಗ್ತಿರ್ಲಿಲ್ಲ. ಅದೆಲ್ಲ ಹೇಳ್ತಾ ಹೋದ್ರೆ ತುಂಬಾ ಇದೆ. ಆದ್ರೆ ಸಮಾಜ ಇವತ್ತು ಒಂದು ಅಂದ್ರೆ ಭಜನೆ ಒಂದು ನೀವು ಮಾಡಿದ್ದು ಭಾರಿ ಒಳ್ಳೇದ ಕೆಲಸ. ಯಾಕಂತ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತಾದ್ರೂ ಮೊಬೈಲ್ ಅನ್ನು ದೂರಿಟ್ಟು ಈ ಭಜನೆ ಬಗ್ಗೆ ನಾವು ಒಂದು ಒಳ್ಳೆಯ ಆಲೋಚನೆ ಕೊಟ್ರೆ ಅದು ನಿಜವಾಗಿ ಒಂದು ಒಳ್ಳೆಯ ಕೆಲಸವಾಗಿ ನಮಗೆಲ್ಲರಿಗೂ ಈ ಮಂದಾರ್ತಿ ಒಂದು ಮಾದರಿಯಾಗಿ ಬೆಳೀತದೆ ಅಂತ ನನ್ನ ಅಭಿಪ್ರಾಯ. ಇಷ್ಟೊಳ್ಳೆ ಒಂದು ಕಾರ್ಯಕ್ರಮ, ಯಾಕಂದ್ರೆ ಭಕ್ತಿ ಬರಬೇಕು. ನಿಮ್ಗೆ ಗೊತ್ತಿದೆ, ನಾವು ಹೇಳಬಾರ್ದು. ಪಂಚಾರ್ ಹಾಕುವವರನ್ನು ಹಿಡಿದು ಕೋಟ್ಯಾಧೀಶನು ಕೂಡ ಒಂದು ಗಂಟೆ ತನ್ನ ಶಾಪನ್ನು ಬಂದ್ ಮಾಡಿ ಅವನು ಮಧ್ಯಾಹ್ನ ಮಸೀದಿಗೆ ಹೋಗ್ತಾನೆ. ಹಾಗೆ ಕ್ರಿಶ್ಚಿಯನ್ರು ಪ್ರತಿ ಆದಿತ್ಯವಾರ ಹೋಗ್ತಾರೆ. ನಾವು ಹಿಂದೂಗಳಿಗೆ ಯಾವ್ದಾದ್ರು ಒಂದು ವಾರ ಇದೆಯಾ? ನಾವು ಯಾವ ವಾರ ಇಟ್ಕೊಂಡಿಲ್ಲ, ನಾವು ಒಂದು ವಾರ ಇಟ್ಕೊಳ್ಬೇಕು. ಅದಕ್ಕೆ ನಾವು ದುಡಿದ ಒಂದು ಒಂದ್ ಸ್ವಲ್ಪ ಆದ್ರೂ ದೇವಸ್ಥಾನಕ್ಕೆ ಮತ್ತು ಸಮಾಜ ಸೇವೆಗೆ ನಾವೊಂದು ಅದನ್ನು ಖರ್ಚು ಮಾಡಬೇಕು. ಯಾಕಂತ ಹೇಳಿದ್ರೆ ಸಂಪಾದನೆ ಎಲ್ಲರೂ ಮಾಡ್ತಾರೆ, ಹಣ ಎಲ್ಲರೂ ಮಾಡ್ತಾರೆ. ಆ ಹಣ ನಾಯಿಯ ಮೊಲೆ ಹಾಲಾಗಿರ್ಬಾರ್ದು. ನಾಯಿಯ ಮೊಲೆ ಹಾಲು ಅದಕ್ಕೆ ಮತ್ತು ಅದ್ರ ಮರಿಗಳಿಗೆ ಮಾತ್ರ ಆಗಿರುತ್ತೆ. ಅದೇ ದನದ ಹಾಲಿನ ಹಾಲು ಮೊಲೆ ಹಾಲಾದ್ರೆ ಅದರ ಕರಿಗಾಗತ್ತೆ, ದೇವರ ಅಭಿಷೇಕಕ್ಕಾಗತ್ತೆ, ನಮ್ಮ ಮಕ್ಕಳಿಗೂ ನಮಗೂ ಎಲ್ಲರಿಗೂ ಆ ಹಾಲು ಉಪಯೋಗ ಬರುತ್ತೆ. ಒಬ್ಬ ಮನುಷ್ಯ ಆ ಹಣ ಆ ತರ ಆಗಿರ್ಬೇಕಂತ ನನ್ನ ಅಭಿಪ್ರಾಯ. ನಾವು ಹುಟ್ಟಿದ್ದೇವೆ ಸಮಾಜದಲ್ಲಿ, ಈ ಹಿಂದೂ ಮುಸ್ಲಿಮಿ ಟೋಪಿ ಇದೆ, ಹೆಂಗಸರಿ ಬುರ್ಕ ಇದೆ, ನಮಗೇನಿದೆ? ನಮ್ಮಲ್ಲಿ ಏನೂ ಇಲ್ಲ. ನಮಗೆ ಐದು ಇದೆ, ಅದನ್ನ ನಾವು ಮಾಡ್ಬೋದು. ಗಂಧ ಆಗಿರ್ಲಿ, ಕುಂಕುಮ ಆಗಿರ್ಲಿ, ವಿಭೂತಿ ಆಗಿರ್ಲಿ, ಅಥವಾ ಕಾಡಿಗೆ ಆಗಿರ್ಲಿ, ಆ ಶ್ರೀಗಂಧ ಆಗಿರ್ಲಿ, ಯಾವ್ದಾದ್ರು ಒಂದು ನಾವು ಮುಖದಲ್ಲಿ ಇಟ್ಕೊಂಡು ನಾವು ಹೋದ್ರೆ ನಮ್ಮ ಮುಖ ನೋಡಿ ಎಷ್ಟು ಚಂದವಾಗಿ ಕಾಣ್ತದೆ ಅಂತ.
ಇದು ನಾವು ಹಿಂದೂಗಳು ನಾವು ಹೇಳ್ಕೊಳ್ಳಿಕ್ಕೆ ಒಂದು ಒಂದು ದಾರಿ, ಏನೂ ತೊಂದರೆ ಇಲ್ಲ. ಹುಟ್ಟಿದವನು ಸಾಯಲೇಬೇಕು. ಸತ್ತರ ಮೇಲೆ ಇನ್ನೊಂದು ನಮಗೆ ಜನ್ಮ ಅಂತೂ ಸಿಕ್ಕೇ ಸಿಗುತ್ತೆ, ಇಲ್ದಿರ ಅವನಿಗೆ ಮೋಕ್ಷ ಕೊಡ್ಬೇಕು. ದೇವರಿಗೂ ತುಂಬಾ ಕಷ್ಟ ಇದೆ, ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಈ ಶರೀರ ತಗೊಂಡೋದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇನ್ನೊಂದು ಶರೀರ ತೋರಿಸ್ಬೇಕವ. ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಮೋಕ್ಷ ಕೊಡ್ಬೇಕು. ಹಾಗಾಗಿ ನಾವು ಯಾವುದಕ್ಕೋಸ್ಕರ ಹೆದರ್ಬೇಕು? ನಾವು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ. ನನಗೆ ಬುದ್ಧಿ ಬಂದ ದಿವಸದಿಂದ ನನ್ನ ಮುಖದಲ್ಲಿ ವಿಭೂತಿ ಅಥವಾ ಕುಂಕುಮ ಇಲ್ಲದೆ ನಾನು ಎಲ್ಲಿಗೂ ನನ್ನ ಮುಖ ಯಾರಿಗೂ ತೋರಿಸಿಲ್ಲ ಇವತ್ತಿನವರೆಗೂ. ಇದು ನಾವೊಂದು ಆವಾಗಲೇ ನಲವತ್ತು ವರ್ಷದ ಕೆಳಗೆ ನಾನು ಇದೊಂದು ಕಡ್ಡಾಯವಾಗಿ ಇಟ್ಕೊಂಡಿದ್ದೇನೆ. ಹಾಗೆ ನಾವೆಲ್ಲರೂ ನಾವು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಏನು ಈ ಭಜನೆಯೂ ಮಾಡಬೇಕು, ಇದ್ರೊಟ್ಟಿಗೆ ನಾವು ಬೊಟ್ಟು ಕೂಡ ಇಟ್ಕೊಳ್ಬೇಕು. ಕಾಲು ಕೆಂಪು ಶಾಲ್ ಹಾಕಿದ್ರು ಕೂಡ ಸರಿ ಹೋಗ್ಲಿಲ್ಲ, ನಾವು ಬೊಟ್ಟು ಕೂಡ ಇಟ್ಕೊಂಡ್ರೆ ಮಾತ್ರ. ಬೊಟ್ಟು ನೀವು ವಿಭೂತಿ ಇಟ್ಕೊಳ್ಳಿ, ಕುಂಕುಮ ಇಟ್ಕೊಳ್ಳಿ, ಗಂಧ ಇಟ್ಕೊಳ್ಳಿ, ಯಾವ್ದು ಬೇಕಾದ್ರೂ ಇಟ್ಕೊಳ್ಳಿ, ಅದಕ್ಕೆ ತೊಂದರೆ ಇಲ್ಲ. ಇದನ್ನ ಇಟ್ಕೊಂಡ್ರೆ ನಾವು ಒಬ್ಬ ಹಿಂದೂ ಅಂತ ಹೇಳಲಿಕ್ಕೆ ಆಗತ್ತೆ. ದಯಮಾಡಿ ನಾನು ಹೇಳಿದ್ದಿದ್ದು ಯಾರಿಗಾದ್ರು ಬೇಜಾರಾಯ್ತಿದ್ರೆ ಕ್ಷಮಿಸಿ. ನಾವು ಹಿಂದೂಗಳು, ನಾವು ಒಂದಾಗ್ಲೇಬೇಕು. ಈಗ ನೋಡಿ, ಚೈನಾ ಹೇಳಿದೆ ಮೊನ್ನಿನವರಿಗೆ ಒಂದೇ ಮಕ್ಕಳು ಸಾಕಂತ ಇಲ್ಲ, ಇವಾಗ ಎರಡು ಮಕ್ಕಳು ಬೇಕಂತ ಹೇಳಿದೆ. ಯಾಕಂದ್ರೆ ಅಲ್ಲಿ ಯುವಕರಿಲ್ಲ. ಯುವಕರು ಇವತ್ತು ಎಲ್ಲಾ ಕಡೆಗಿಂತ ಹೆಚ್ಚಿರುವುದು ನಮ್ಮ ಭಾರತದಲ್ಲಿ. ಈ ಭಾರತ ದೇಶವನ್ನು ನಾವು ಯುವಕರು ಒಳ್ಳೆಯ ಒಂದು ಸಮಾಜವನ್ನು ಒಳ್ಳೆ ನಾವು ಸೃಷ್ಟಿ ಮಾಡಿದ್ರೆ ಇವತ್ತು ಭಾರತ ದೇಶ ಯಾವುದಕ್ಕೂ ಕಡಿಮೆ ಅಲ್ಲ ಅಂತ ನಾವು ಹೇಳ್ಬೋದು. ಹಾಗಾಗಿ ತಪ್ಪಿದ್ರು ಮೂರು ಬೇಕು. ಒಂದು ಮಕ್ಕಳು ಮಕ್ಕಳ ಮಗು ಅಲ್ಲ, ಒಂದು ಕಣ್ಣು ಕಣ್ಣಲ್ಲ. ಹಾಗಾಗಿ ಎರಡು ಮಕ್ಕಳು ನಮಗೆ ಬೇಕೇ ಬೇಕು. ನಾವು ಬಡತನ ಇದ್ದಲ್ಲೇ ಎಂಟತ್ತು ಮಕ್ಕಳು ಇದ್ದಿದ್ರು, ಊಟಕ್ಕಿರ್ಲಿಲ್ಲ ಅವಾಗ. ಇವತ್ತು ಯಾರಿಗೂ ಊಟದ ತೊಂದರೆ ಯಾರಿಗೂ ಇಲ್ಲ. ಬೇರೆ ಎಲ್ಲ ತೊಂದರೆ ಇದ್ರು ಊಟದ ತೊಂದರೆ ಇಲ್ಲ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಪ್ರಮೋದ್ ಮಂದಾರ್ತಿ ಅವರು ಒಳ್ಳೆ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವರೊಟ್ಟಿಗೆ ನಾನು ಕೈ ಜೋಡಿಸ್ತೇನೆ, ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಅವ್ರು ಇವಾಗ ಕೇಳ್ಕೊಂಡಿದ್ದಾರೆ. ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಮಾಡುವಾಗ ನಾವಿರೋಣ.
ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಮಂದಾರ್ತಿ ಒಂದು ಪುಟ್ಟ ಊರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ. ಹುಡುಗ ಕಾಶಿಯಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ರು, ವಂದೇ ಮಾತರಂ ಅಂತ ಹೇಳ್ತಾ ಇದ್ರು. ಇಂಗ್ಲಿಷರವನನ್ನು ಅವರನ್ನು ತಡೆದ್ರು. ತಡೆದದ್ದು ಮಾತ್ರ ಅಲ್ಲ, ಲಾಠಿ ಇಟ್ಟು ಆಯ್ತು. ಅದರಿಂದಾಗಿ ಅವನ ತಲೆಗೆ ಹೊಡೆತ ಬಿತ್ತು, ರಕ್ತವು ಚಿಮ್ಮಿತು. ರಸ್ತೆಯ ಆಚೆ ಬದಿಯಲ್ಲಿ ನಿಂತ್ಕೊಂಡು ಅವನು ನೋಡ್ತಾ ಇದ್ದ ಹುಡುಗ. ಅವನಿಗೆ ರೋಷ ಬಂತು, ಅವನಿಗೆ ಸಿಟ್ಟು ಬಂತು. ಅವನಿಗೆ ಭಾರತ ಮಾತಾ ಕೋರ್ಟಿಗೆ ಕರ್ಕೊಂಡು ಹೋದ್ರು. ಕೋರ್ಟ್ನಲ್ಲಿ ಹನ್ನೆರಡು ವರ್ಷದ ಬಾಲಕ ಕಟಕಟೆಯಲ್ಲಿ ನಿಂತಿದ್ದಾನೆ. ಜಡ್ಜ್ ಕೇಳಿದ್ರು, ನಿನ್ನ ಹೆಸರೇನು ಅಂತ.
ಹೆಸರು ಹೇಳಬೇಕಾದ್ರೆ ಅವನು ಆಜಾದ್ ಅಂತಲ್ಲ, ಆಜಾದ್ ಅಂದ್ರೆ ಸ್ವಾತಂತ್ರ್ಯ ಅಂತ. ಸ್ವಾತಂತ್ರ್ಯ ಅಂತ ಯಾರಿಗೆ ಹೆಸರು ಇರೋಲ್ಲ. ಅದಕ್ಕೋಸ್ಕರ ನಾನು ಕೇಳಿದ್ರೆ ನಿನ್ನ ಮನೆಯಲ್ಲಿ ಅಂತ. ಅವ್ರು ಹೇಳಿದ್ರೆ ಸೆರೆ ಮನೆ ಅಂತ, ಅಂದ್ರೆ ಜೈಲು ಅಂತ. ಆ ನ್ಯಾಯಾಧೀಶನಿಗೆ ಅವನ ಅಣಕಿದ ಹಾಗೆ ಕಂಡಿತು, ಸಿಟ್ಟು ಬಂತು. ಆದರೆ ಬರಿಬೇಕಾದ್ರೆ, ಶಿಕ್ಷೆ ಬರಿಬೇಕಾದ್ರೆ ಅವನು ಚಿಕ್ಕ ವಯಸ್ಸಿನ ಹುಡುಗ, ಅದಕ್ಕೋಸ್ಕರ ಅವನಿಗೆ ಹನ್ನೆರಡು ಚಡಿ ಏಟಿನ ಶಿಕ್ಷೆ ಕೊಟ್ಟರು. ಅವನನ್ನು ಕರ್ಕೊಂಡು ಹೋದ್ರು. ಮರುದಿವಸ ಬೆಳಗ್ಗೆ ಅವನಿಗೆ ಚಡಿ ಏಟಿನ ಶಿಕ್ಷೆ ಕೊಡಬೇಕು. ಶಿಕ್ಷೆ ಕೊಡ್ಬೇಕಾದ್ರೆ ಅವನನ್ನು ಕರ್ಕೊಂಡು ಬಂದ್ರು ಅಲ್ಲ. ಮೂರನೇದು ಹೊಡೆದ್ರು, ಬಾಲಗಂಗಾಧರ್ನಾಥ್ ಕಿ ಜೈ ಅಂತ. ಹನ್ನೆರಡು ಜಡಿಯೇಟು ಹೊಡೆದಾಗಲೂ ಬೇರೆ ಬೇರೆ ಮಹಾಪುರುಷರ ಹೆಸರನ್ನು ಅವನು ಹೇಳ್ತಾನೆ. ಅವನ ಹೆಸರು ಚಂದ್ರಶೇಖರ್ ಆಜಾದ್. ಭಾರತವೇ ಅವನ ಉಸಿರು, ಭಾರತವೇ ಅವನ ಉಸಿರು. ಅದಕ್ಕೋಸ್ಕರ ಅವನು ಕೆಲಸ ಮಾಡ್ತಾ ಇರುವಾಗ ಇಂಗ್ಲಿಷರ ವಿರುದ್ಧ ಹೋರಾಟ ಮಾಡಿದ. ಕೊನೆಗೆ ಅವನನ್ನು ನಮ್ಮ ಹಿಂದೂಗಳೇ ತ್ರಿಪಾಠಿ ಅಂತ ಹೇಳುವವನು ಹಿಡಿಲಿಕ್ಕೆ ಸಹಕಾರ ಮಾಡಿದ. ದಿಲ್ಲಿಯ ಒಂದು ಪಾರ್ಕಿನಲ್ಲಿ ನಿಂತಿದ್ದ, ಸುತ್ತಲೂ ಪೊಲೀಸ್ ಗುಂಡು ಹೊಡಿತಾ ಬಂದ್ರು. ಇವನ ಜೇಬಿನಲ್ಲಿ ಒಂದು ರಿವಾಲ್ವರ್ ಇತ್ತು, ಹನ್ನೆರಡು ಗುಂಡಿನ ರಿವಾಲ್ವರ್. ಇವನು ಹೊಡಿತಾ ಬಂದ. ಇವನು ಹೊಡೆದಂತ ಒಂದೊಂದು ಗುಂಡಿಗೆ ಒಬ್ಬೊಬ್ಬ ಪೊಲೀಸು ಹೊಡಿತ. ಇವನಿಗೆ ಏಟಾಗ್ಲಿಲ್ಲ. ಕೊನೆಗೆ ಅವನಿಗೆ ಗೊತ್ತಿತ್ತು, ಅವನು ಲೆಕ್ಕನ ಮಾಡಿದ್ದ, ಹನ್ನೊಂದು ಗುಂಡಾದ ಮೇಲೆ ಒಂದು ಗುಂಡಿದೆ. ಅವನೊಂದು ವೃತ ಸಂಕಲ್ಪ ತಗೊಂಡಿದ್ದ. ಆವತ್ತು ಆ ಜೈಲಿಂದ ಹೊರಗೆ ಬರಬೇಕಾದ್ರೆ, ಮೈ ಆಜಾದ್ ಹೂಂ ಆಜಾದ್ ಹಿ ರಹುಂಗಾ, ನಾನು ಸ್ವತಂತ್ರವಾಗಿದ್ದೇನೆ, ಸ್ವತಂತ್ರವಾಗಿ ನಾನು ಬದುಕು. ಆದರೆ ಇಂಥ ಜನ ಯಾರಿದ್ರೋ, ಅಂತ ನೂರಾರು ಜನ ಯಾರಿದ್ರೋ, ತನ್ನ ಪ್ರಾಣವನ್ನು ರಕ್ತವನ್ನು ಈ ದೇಶಕ್ಕೋಸ್ಕರ ಚೆಲ್ಲಿದ್ರು. ಅದಕ್ಕೋಸ್ಕರ ನಮಗೆ ಸ್ವಾತಂತ್ರ್ಯ ಬಂತು. ನಾನು ಉಳಿದವ್ರದ್ದು ಏನು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆಂದ್ರೆ ಅಟ್ಲಿ ಅಂತ ಹೇಳುವಂತ ಪ್ರಧಾನಮಂತ್ರಿ ಕೂಡ ಇದೇ ಮಾತನ್ನು ಹೇಳಿದ. ಚರ್ಚಿಲ್ ಕೇಳಿದ್ರೆ ನೀವು ಯಾಕ್ರಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ರಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಒಂದು ನಾವು ಎರಡನೇ ಮಹಾಯುದ್ಧದಲ್ಲಿ ಸೋತಿದ್ದೇವೆ, ಆರ್ಥಿಕ ಸಮಸ್ಯೆ ಇದೆ ನಮಗೆ. ಎರಡನೇದ್ದು ಸುಭಾಷ್ ಚಂದ್ರ ಬೋಸರ ಆಜಾದ್ ಹಿಂದ್ ಫೌಜ್ ಯಾವುದಿದೆ ಅದರ ಸೈನಿಕರನ್ನು ನಾವು ಬಂಧನ ಮಾಡಿದ್ದೆವು. ಅವರಿಗೆ ಶಿಕ್ಷೆ ಕೊಡಬೇಕಾದಂತ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಶಿಕ್ಷೆಯನ್ನು ಕೊಟ್ಟೆವು ನಾವು. ಅದಕ್ಕೋಸ್ಕರ ಇವರು ನಮಗೆ ತಾಯಿ ಅಂತ. ಈ ಮಣ್ಣಿನ ಒಂದೊಂದು ಕಣ ಕೂಡ ನಮಗೆ ಪವಿತ್ರವಾಗಿರುವಂಥದ್ದು.
ಇಲ್ಲಿರುವಂತ ಕಲ್ಲು ಅದು ಸುಮ್ಮನೆ ಯಾರ್ಯಾರ ಮೆರವಣಿಗೆ ಮೇಲೆ ಹೊಡಿಲಿಕ್ಕೆ, ವ್ಯಕ್ತಿಗಳ ಮೇಲೆ ಹೊಡಿಲಿಕ್ಕೆ, ದೇವಸ್ಥಾನದ ಮೇಲೆ ಕಲ್ಲು ಹೊಡಿಲಿಕ್ಕೆ ಅದಕ್ಕಿರುವುದಲ್ಲ. ಒಂದೊಂದು ಕಲ್ಲಿನಲ್ಲಿ ಕೂಡ ನಾವು ದೇವರನ್ನು ಕಂಡಿದ್ದೇವಲ್ಲ. ಅನೇಕ ಬಾರಿ ದೇವಸ್ಥಾನಗಳು ಹೋದ್ರೆ ಇದು ಉದ್ಭವಲಿಂಗ ಅಂತ ಅಂದುಬಿಡ್ತಾರೆ. ಅನೇಕ ಕೃಷ್ಣಂದ, ರಾಮಂದ ಅಥವಾ ಬೇರೆ ದೇವತೆಗಳದ್ದು ಮೂರ್ತಿಯನ್ನು ಆ ಕಲ್ಲಿನಲ್ಲಿ ನೋಡ್ತೇವೆ ನಾವು. ಗುಡ್ಡ ನಮಗೆ ಪವಿತ್ರವಾಗಿರುವಂಥದ್ದು. ಯಾವುದನ್ನು ಇವತ್ತು ಮೌಂಟ್ ಎವರೆಸ್ಟ್ ಅಂತ ಹೇಳ್ತೇವ, ಎಂತ ಗುಲಾಮಿತನ ನೋಡಿ ನಮ್ಮದು. ಮೌಂಟ್ ಎವರೆಸ್ಟ್ ಅಲ್ಲ, ಎವರೆಸ್ಟ್ ಅಂತ ಹೇಳುವವನು ಒಬ್ಬ ಸರ್ವೇಯರ್ ಅಷ್ಟೇ. ತಿರುಪತಿ ಏಳು ಬೆಟ್ಟಗಳ ರಾಜ ತಿರುಪತಿ. ನಮ್ಮ ಊರಿನ ಹತ್ರ ಒಂದು ಕಾರಿಂಜ ಅಂತ ಇದೆ, ಈಶ್ವರ ಅಲ್ಲಿ ಇದ್ದಾನೆ. ನಮ್ಮ ನಂಬಿಕೆ ಒಂದೊಂದು ಬೆಟ್ಟಗಳ ಅಂತ ಹೇಳಿದ್ರೆ ಅದು ದೇವರ ಆವಾಸ ಸ್ಥಾನ ಅಂತ. ನೀರಿದೆ, ನೀರು ನಮಗೆ ಪವಿತ್ರ. ಯಾವುದೊಂದು ನದಿಯಲ್ಲಿ ಹರಿತಾ ಇದ್ರೆ ಅದನ್ನು ಬರೀ ನೀರು ಅಂತ ಹೇಳ್ತಾ ಇಲ್ಲ ನಾವು. ಯಾರೊಬ್ಬ ವಿಜ್ಞಾನದ ವಿದ್ಯಾರ್ಥಿ ಅದನ್ನು ಹೆಚ್ಚಿತು ಅಂತ ಹೇಳೋದು. ನಮಗೆ ಮಾತ್ರ ಅದು ತೀರ್ಥ. ನಮಗೆ ನಮ್ಮ ಹಿರಿಯ.